ಸೂಪರ್ ಫಿಲಮು ಕರ್ನಾಟಕ ಒಳ್ಳೆ ಫಿಲಮ್. ಪುನೀತ್ ಗಿತ್ತು ಚೆನ್ನಾಗಿ ಮಾಡೋಣ. ಆ ಓಂ ಉತ್ಸವ ಮಾತ್ರ ಫಿಲಮ್ ತೆಗಿಬೇಕಾದ್ರೆ.
ಸಸ್ಯಾಹಾರಿ ತಿಂದಿದ್ದು ಮಾಂಸಾಹಾರಿ ತಿಂತಾ ಇದೀವಿ ಬಾಸ್.
ಮಾರ್ ಮಾರ್ ಸೂಪರ್ ಸೂಪರ್ ರಾಜವಂಶದ ಕುಡಿ ಇನ್ ಮುಂದೆ ಎಲ್ಲ ರೊಕ್ಕದಾವ.
ಎಕ್ಕ ಮಾರ್ ಅಪ್ಪು ಬಾಸ್, ಅಪ್ಪು ಬಾಸ್ಗೆ,
ಅಪ್ಪು ಬಾಸ್ಗೆ,
ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಯುವ ಬಾಸ್ಗೆ,
ಯುವ ಬಾಸ್ಗೆ, ಅಪ್ಪು ಬಾಸ್ಗೆ ಜೈ.
ಸೂಪರ್ ಸೂಪರ್
ಯುವ ಬಾಸ್ಗೆ ಸೂಪರ್ ಆಗಿದೆ ಫಿಲಮ್ ಮಾತ್ರ.
ಸೂಪರ್ ಆಗಿದೆ, ನೋಡ್ಬೋದು, ಚೆನ್ನಾಗಿದೆ, ನೋಡ್ಬೋದು.
ಸೂಪರ್ ಗುರು, ಸೂಪರ್ ಫಿಲಮ್.
ಎಕ್ಕ ಪಕ್ಕ ಹಂಡ್ರೆಡ್ ಡೇಸು. ಈ ಥರ ಸಿನಿಮಾ ಮಾಡೋದು ದೊಡ್ಡ ಮನೆಯವ್ರು ಮಾತ್ರ, ಇನ್ಯಾರು ಮಾಡೋಕ್ಕಾಗಲ್ಲ. ಮೊನ್ನೆ ರಾಮನಗರದಲ್ಲಿ ಹೇಳಿದ್ರಲ್ಲ ಓಡೋರು ಅಂತ, ಕಾ ಕೆಟ್ಟ ಕಾಮೆಂಟ್ ಮಾಡೋರಲ್ಲ ನನ್ನ ಮಕ್ಕಳೆಲ್ಲ ನನ್ನ ಕಾಲ್ ಕೆಳಗಡೆ ಅಷ್ಟೇ.
ಸೂಪರ್ ಅಪ್ಪಾಜಿ,
ಸೂಪರ್ ಸಖತ್ತಾಗಿದೆ.
ಸೂಪರ್ ಮೂವಿ ಎಲ್ಲ ನೋಡ್ಬೋದು.
Super film.
Super
ಜೈ ಅಪ್ಪು ಬಾಸ್.
ಕರ್ನಾಟಕದಲ್ಲಿ ರಾಜ ಕುಡಿ ಎರಡನೇ ಫಿಲಮ್ ಮಾಡಿದೆ, ಸೂಪರ್ ಮಾಡಿದೆ, ಸೂಪರ್ ಆ್ಯಕ್ಟಿಂಗು. ನಾವು ಪವರ್ ಸ್ಟಾರ್ ನಿಮ್ಮ ಕೈಯಿಂದ ಅದೇ ಥರ ಸಖತ್ತ ಮಾಡಿದ್ದಾರೆ. ಸೂಪರ್ ಇದೆ ಫಿಲಮ್. ಎಲ್ಲ ಥರದ ಫ್ಯಾಮಿಲಿ ಸ್ಟೋರಿನೂ ಐತೆ, ಲವ್ ಸ್ಟೋರಿನೂ ಐತೆ, ಅದಕ್ಕೆ ತಕ್ಕ ಮನೋರಂಜನೆಯೂ ಐತೆ, ಚೆನ್ನಾಗಿದೆ. ಎಲ್ಲ ಬಂದು ನೋಡಿ ಹಾರೈಸಿ ಹಾರೈಸಬೇಕು. ಕರ್ನಾಟಕದ ರತ್ನದ ಮುತ್ತು ರತ್ನದ ಮಗಣ್ಣ ಹಾರೈಸ್ಬೇಕು. ಎಲ್ಲ ಕಡ್ಡಿ ಕರ್ನಾಟಕ ಬಂದು ಬಂದು ಬಾಳವರೆಲ್ಲ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಅಪ್ಪು ಬಾಸ್ಗೆ
ಎಕ್ಕ ನೂರು ದಿನ ಪಕ್ಕ.
ಎಕ್ಕ ಸೂಪರ್ ಪಕ್ಕ.
ಮಾಸ್ ಫಿಲಮ್
ನೈಸ್, ಚೆನ್ನಾಗಿತ್ತು.
ಸೂಪರ್ ಅಣ್ಣ, ಸೂಪರ್. ಎಕ್ಕ ಗೆಲ್ಲೋದು ಪಕ್ಕ. ಸೂಪರ್
ಚೆನ್ನಾಗಿದೆ. ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಎಕ್ಕ ಸೂಪರ್ ಮೂವಿ, ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್.
ಸರ್ ಅಪ್ಪು ಎಲ್ಲೋ ಅಪ್ಪು ಎಲ್ಲೋ ಹೋಗ್ಲಿ ಸರ್, ಜೊತೆಲಿ ಅವರೇ ನೆಗಿಸ್ತಾರ ಸರ್. ಅಪ್ಪು ಇಲ್ಲೇ ಅವರೇ.
ಚೆನ್ನಾಗಿ ಸರ್. ಸೂಪರ್ ಅಣ್ಣ ಮೂವಿ, ಸೂಪರ್. ಪವರ್ ಸ್ಟಾರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಅಪ್ಪು ಬಾಸ್ಗೆ,
Appu boss, I love you Appu boss.
ವರ್ಷದಲ್ಲಿ ಮೂರು ಮೂರು ಫಿಲಮ್ ತೆಗೆದ್ರೆ ಇನ್ನೂ ಹೀರೋ ಆಯ್ತಾನ.